ಸುಮಾರು ಎಷ್ಟು ಕಾರ್ಯಕ್ರಮಗಳಿಗೆ ನೀವು ಹೋಗಿರ್ಬೋದು?
ಸಿಕ್ಕಾಪಟ್ಟೆ ಕಾರ್ಯಕ್ರಮ ಮಾಡಿದ್ವಿ ಸರ್, ಸಿಕ್ಕಾಪಟ್ಟೆ ಎಲ್ಲ ಸೋಲಾಗೆ ಜಾಸ್ತಿ ಮಾಡಿದ್ದೀವಿ, ಟೀಮ್ ಕಡಿಮೆ, ಜಾಸ್ತಿ ಸೋಲು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲೆಲ್ಲ ಪ್ರೈಸ್ಗಳು ಅಲ್ಲಿ ಇಲ್ಲಿ ಲೆಕ್ಕ ಕೇಳಿದ್ರೆ ಸುಮಾರು ಲೆಕ್ಕ ಇಲ್ದಷ್ಟಿದೆ.
ಹ್ಮ್ ಹ್ಮ್
ಇವಾಗಲೂ ಕೂಡ ಕಾರ್ಯಕ್ರಮ ತಿಂಗಳಿಗೆ ಒಂದು 10-12 ಮಾಡ್ತಾಯಿದ್ದೀವಿ.
ಹ್ಮ್
ನನಗೆ ಅನ್ನಕ್ಕೆ ಜಾಸ್ತಿ ಕೊಟ್ಟಿರೋದೇ
ಸರ್, ನನ್ನ ಬ್ಯಾಕ್ಗ್ರೌಂಡಲ್ಲಿ ಮನೆ ಕಾಣಿಸ್ತಿದೆ ಇಲ್ಲಿ.
ಯಾವುದು ಸರ್? ಹ್ಞೂ, Madenur Manu ಇದು ಸರ್ ನಮ್ಮದೇ.
ಯಾರು ಸರ್ ಮನೆದು? ಅದೇ ಎದುರಿಗೆ ಅಲ್ಲಿ ಕಾಣಿಸ್ತಾ ಇದೆ, ಬೋರ್ಡ್ ಹಾಕ್ಬಿಟ್ಟಿದ್ರು ದೊಡ್ಡದಾಗಿ.
ಹೌದು ಸರ್, ಖುಷಿ ಇದೆ ಸರ್.
ಹಾಂ
ನಮ್ಮ ತಾತ ಪಾಪ ಮಾಡಿರ್ಬೋದು ಜಮೀನು, ಆದರೆ ನಾನು ಸ್ವಂತ ಫಸ್ಟು ಕಷ್ಟಪಟ್ಟು ಹಗಲು ರಾತ್ರಿ ನಿದ್ದೆಗೆಟ್ಟು ಕಾರ್ಯಕ್ರಮಗಳು ಮಾಡಿ, cinema ಗಳು ಮಾಡಿ, ಎಲ್ಲ ಕಾರ್ಯಕ್ರಮ ಕೊಟ್ಟು ಅನ್ನದಾತರು ಎಲ್ಲರಿಂದಲೇ ಈ ಮನೆ ಬಿಟ್ರು.
ಹ್ಮ್ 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 ಅಂದರೆ ಈ ಕಾಮಿಡಿ ಕಿಲಾಡಿಗಳು ಬಂದಾದ್ಮೇಲೆ ಮನೆ ಮಾಡಿದ್ದು
ಬಂದಾದ್ಮೇಲೆ ಮುಂಚೆ ನಮ್ಮ ನಾಟಿ ಹಂಚಿನ ಮನೆ ಮತ್ತು ಒಂದು ಹಂಚಿನ ಮನೆ ಇತ್ತು, ಇದೇ ಜಾಗದಲ್ಲಿ ಇತ್ತು.
ಇದೇ ಜಾಗದಲ್ಲಿ. ಹ್ಮ್ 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 ಓಕೆ.
ಎಲ್ಲ ಅಡಿಕೆ ದಬ್ಬೆಲ್ ಮಾಡಿದ್ದು. ಒಂದು ಬೇಬಿ ಸಿಕ್ಲು ಇಟಿಕೆ ಅಂತೀವಿ, ಅರ್ಧ ಬರ್ಧ ಬೆಂದ ಇಟ್ಕೆಲಿ ಮನೆ ಕಟ್ಕೊಂಡಿದ್ದೆ ಕೆಸರಲ್ಲಿ ನಾವು, ಸಿಮೆಂಟಿಗೂ ದುಡ್ಡು ಇಲ್ದಲೆ ಆಗ ಅದೆಲ್ಲ ಡೆಮಾಲಿಷ್ ಮಾಡಿ ಇದು ಕಟ್ಟಿದ್ದು.
ಇದು ಯಾವಾಗ ಕಟ್ಟಿದ್ದು ಸರ್ ಇದು?
ಇದು 4 ವರ್ಷ ಆಯಿತು.
ಓಕೆ, 2021.
ಹ್ಞೂ,
ಓಕೆ. ಎಷ್ಟು ಬಿತ್ತು ಸರ್ ಖರ್ಚು ಇದಕ್ಕೆ?
ಇದು ಖರ್ಚು ನಾನು ಲೆಕ್ಕ ಕಂಡಿಲ್ಲ ಸರ್.
ಅಂದರೆ ಅವಾಗ ಅವಾಗ ಬಂದು
ನಾನೇ ಸ್ವಲ್ಪ ಇಂಜಿನಿಯರಿಂಗ್ ನಂಗೆ ನಾನೇ ಮಾಡ್ಕೊಂಡಿದ್ದೆಲ್ಲ, ಹಿಂಗಿದು ಇದೇ ಎಲ್ಲ ನಾನೇ ಮಾಡ್ಕೊಂಡಿದ್ದು.
ಇದ್ರಲ್ಲೊಂದು ತಲೆ ಉಪಯೋಗಿಸಿದ್ರಿ. ಹಾಂ
ಗಾರೆ ಕೆಲಸ ನಾನು ಹೆಂಗೆ ಹೇಳ್ತಾನೆ ಪಾಪ ಹಂಗೆ ಮಾಡಿಕೊಟ್ಟವ್ರೆ, ಚೆನ್ನಾಗಿ ಖುಷಿಯಿಂದ ಮಾಡಿಕೊಟ್ರು.
ಹಾಂ ಎಷ್ಟು ಖುಷಿ ತಂದೆ ಸರ್. ಯಾಕಂದ್ರೆ ಒಬ್ಬ ಮನುಷ್ಯ ಮನೆ ಕಟ್ಟೋದು ಮತ್ತೆ ಮದುವೆ ಮಾಡೋದು ಒಂದಷ್ಟು ಸಿಕ್ಕಾಪಟ್ಟೆ ಕಷ್ಟ ಅದು.
ತುಂಬ ನಮ್ಮ ಮದುವೆನೂ ಹಂಗೆ ಮಾಡಿದ್ದೀನಿ ಸರ್. ತಂಗಿ ಮದುವೆ ಅವತ್ತಿನ ಕಾಲದಲ್ಲಿ ಇದೇ ಜಾಗದಲ್ಲಿ ಒಂದು ಕಡೆ ರಿಸೆಪ್ಷನ್, ಒಂದು ಕಡೆ ಆರ್ಕೆಸ್ಟ್ರಾ, ಒಂದು ಕಡೆ ಊಟ, ಇದೇ ಜಾಗ, ಇಲ್ಲೇ ಇದೇ ಜಾಗದಲ್ಲಿ.
ಹ್ಮ್ ಇಲ್ಲಿ ಯಾವಾಗ ಸರ್ ಮದುವೆ? ಯಾವಾಗ ಸರ್ ಮದುವೆ ಮಾಡಿದ್ದು?
ಅದು ಒಂದು 14 ವರ್ಷ ಆಯ್ತು ಸರ್ ಮದುವೆ ಮಾಡಿ.
ತಂಗಿಯವ್ರ ಮದುವೆ ಮಾಡಿ.
12 ವರ್ಷ ಆಗಿರಬಹುದು.
ಓಕೆ. ಹ್ಞೂ
ಆ ಟೈಮಲ್ಲಿ ನಾನು ಮಾಡಿದ್ದು ಮದುವೆ ಸೂಪರ್ ಜೋರ ಮಾಡಿದ್ದೀನಿ, ಸಖತ್ ಜೋರ ಮಾಡಿದ್ದೆ.
ಹ್ಞೂ ಹ್ಞೂ
ಆಗ ಮನೆ ಕಟ್ಟೋದು ಒಂದು ಖುಷಿ ಇತ್ತು ನನಗೇನು ಖುಷಿ ಅಂದರೆ, ನಮ್ಮ ತಾಯಿ ಅಜ್ಜಿ ಯಾವಾಗಲೂ ಹೇಳೋರು, ಯಾರ ಮನೆಗಾರ ಹೋದಾಗ ಹಿಂಗೆ ಟೈಲ್ಸ್ ನೋಡ್ಬಿಟ್ಲ ಈ ಥರದ್ದೊಂದು ಕಲ್ಲು ಯಾವತ್ತು ಹಾಕ್ಸಿ ನಮ್ಮ ಮನೆಗೆ ಅನ್ನೋವು.
ಹ್ಞೂ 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 ಅಜ್ಜಿ.
ಆದರೆ ನನಗೇನು ಗೊತ್ತಾ, ಯಾರೇ ಪ್ರಪಂಚದಲ್ಲಿ ಹೆಣ್ಣು ಗಂಡು ಮಕ್ಕಳೇ ಆಗಲಿ ಯಾರೇ ಆಗಲಿ, ಎತ್ತು ತಂದೆ ತಾಯಿನ ಬದುಕಿದ್ದಾಗಲೇ ಖುಷಿ ಪಡಿಸಿ, ಸತ್ತಾಗ ಚಕ್ಲಿ ಕೋಡ್ಬಳೆ ಮಟನ್ನ ಎಡೆ ಮೇಲೆ ಸಮಾಧಿ ಮೇಲೆ ಇಟ್ಬಿಟ್ಟು ಕಣ್ಣೀರು ಹಾಕ್ಕೊಂಡು ನಾಡ್ಕದ ಕಣ್ಣೀರು ಹಾಕ್ಬೇಡಿ.
ಹ್ಞೂ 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 ಹ್ಞೂ
ಬದುಕಿದ್ದಾಗ ಸಾವಿರ ಖುಷಿ ಪಡಿಸಿ, ನೀವು ಬೇಕಾದ್ರೆ ಅವ್ರಿಗೆ ಗುದ್ದಿ ಮೇಲೆ ಚಕ್ಲಿ ಕೊಡ್ಬೇಡನೇ ಇಡ್ಬೇಡಿ,
ಹ್ಞೂ ಹ್ಞೂ ಬೇಕಾಗಿಲ್ಲ.
ಗಂಧ ಕಡೆ ಹೆಚ್ಚಿ ಮನಸ್ಫೂರ್ತಿಗೆ.
ಹ್ಞೂ
ಆದ್ರೆ ಇಲ್ಲಿ ಅವ್ರನ್ನ ಖುಷಿಯಾಗಿಡಿ ಮೊದಲು, ಆಗ ಅದೇ ನಮಗೆ ಆಶೀರ್ವಾದ ನಮ್ಮ ಜೀವನದಲ್ಲಿ ಕರ್ಕೊಂಡು ಹೋಗೋದು.
ಈಗ ಹಂಗಲ್ಲ, ಮೊದ್ಲೆಲ್ಲ ಕಾಟ ಕೊಟ್ಬಿಟ್ಟಿರ್ತಾರೆ, ಆಸ್ತಿ ಪಾಸ್ತಿ ಇದಕ್ಕೆಲ್ಲ ಇದು ಮಾಡ್ಬಿಟ್ಟಿರ್ತಾರೆ. ಅವ್ರು ಸತ್ತಾದ್ಮೇಲೆ ನೋಡ್ಬೇಕು ಹೆಂಗ್ ಇರ್ತೈತೆ ಅಂತಂದ್ರೆ ಅವರು.
ಯಾರಿಗೆ ಸರ್ ಹೇಳ, ನಾನು ಹೇಳ್ತೇನೆ, ನನ್ನ ಆಸ್ತಿ ಮೇಲೆ ನನ್ನ ಇಂಟ್ರೆಸ್ಟ್ ಇಲ್ಲ.
ಹ್ಮ್ ಹ್ಮ್
ಆಸ್ತಿ ಮೇಲೆ ನನಗೆ ಕೃಷಿ ಅಂದರೆ ಇಷ್ಟ ಅಷ್ಟೇ.
ಹ್ಮ್
ನನಗೆ ಇದು ನಮ್ಮ ತಾತಂದಿರವತಿ ಮಾಡ್ತಾ ಇದ್ದೀನಿ. ನಮ್ಮ ತಾತಂದಿರ ಈಗ ಕಡಿಮೆ ಐತಿದ್ದು, ನನಗೆ ಇನ್ನೂ ಯಾವ್ದಾದ್ರು ಸಿಕ್ಕಿದ್ರೆ ನಾನು ತಗೊಳಕ್ಕೆ ಹೋಗಲ್ಲ, ತಗೊಂಡು ನಾನೆಲ್ಲ 5-5 ವರ್ಷ ಸಾಲ ತೀರ್ಸೋಕ್ಕೆಲ್ಲ ನಾನು ಹೋಗಲ್ಲ.
ಹ್ಮ್ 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 ಹ್ಮ್
ಯಾರೋ ಕೊಟ್ಟರೆ ವರ್ಷಕ್ಕೆ ಒಂದ್ಸತಿ ಗುತ್ತಿಗೆ ಮಾಡ್ಕೊಂಡು ನನಗೆ ಅಷ್ಟು ಕೃಷಿಲಿ ಕೆಪಾಸಿಟಿ ಇದೆ ನನಗೆ, ತಲೆ ಕೆಲಸ ವ್ಯವಸಾಯ
ಹ್ಮ್ ಒಟ್ಟಲ್ಲಿ ವ್ಯವಸಾಯ ಮಾಡ್ಬೇಕು, ನಂದೇ ಆಗಿರ್ಬೇಕು ಅಂತೇನಿಲ್ಲ, ಒಟ್ಟಲ್ಲಿ ವ್ಯವಸಾಯದಲ್ಲಿ. ಹ್ಮ್ ಹ್ಮ್
ವ್ಯವಸಾಯ ನಾನು ಮಾಡ ಅದೊಂದು ಹುಚ್ಚಿದೆ. ಬಟ್ ನನಗೆ ಯಾವತ್ತೂ ಖುಷಿ ಇರೋದೇನೆಂದರೆ, ನನ್ನ ಹೆಂಡತಿ ಮಕ್ಕಳು ಅಷ್ಟು ಚೆನ್ನಾಗಿ ಟಾಪಲ್ಲಿ ಇಟ್ಕೊಂಡು ಸಾಕಿದ್ದೀನಿ, ನಮ್ಮ ತಾಯಿ ಅಜ್ಜಿನೂ ಕೂಡ ಅಷ್ಟೇ ಟಾಪಲ್ಲಿ ಇಟ್ಟು ಸಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾರಿಗೂ 1% ನೋವು ಕೊಟ್ಟಿಲ್ಲ. ಅವ್ರನ್ನ ಆ ಮಟ್ಟಕ್ಕೆ ಒಂದು ಟೈಮಲ್ಲಿ ನೀರು ಹೊರಕ್ಕೆ 1 ಕಿಲೋಮೀಟ್ರ್ ಹೋಗೋರು ನಮ್ಮ ತಾಯಿ ಅಜ್ಜಿ ಎಲ್ಲ.
ಹ್ಮ್ ಹ್ಮ್
ಅವಾಗ ನಮ್ಮ ತಾತನೂ ಅಲ್ಲಿಗೆ ಹೋಗೋರು, ಮನೆ ಕಟ್ಬೇಕಾರೆಲ್ಲ ಒಂದು ಬಿಂದಿಗೆಲಿ ನೀರು ತಂದು ಕಟ್ಟಿವ್ರು ಇಲ್ಲೆಲ್ಲ ಅಕ್ಕಪಕ್ಕದಲ್ಲಿ ಇಸ್ಕೊಂಡು.
ಹ್ಮ್ ಹ್ಮ್
ಇವತ್ತು ನಮ್ಮ ಮನೆಯಲ್ಲಿ ಫಿಲ್ಟರ್ ನೀರು ಕುಡಿತಾರೆ, ಸೋಲಾರ್ ನೀರು ಬರುತ್ತೆ.
ಹ್ಮ್ ಹ್ಮ್
ಅಂಡೆ ಒಲೆ ನಮ್ಮ ಸಂಸ್ಕೃತಿ, ಹಳೆ ಸಂಸ್ಕೃತಿ ಮರಿಬಾರ್ದು ಅಂತ ಆ ಸಂಪ್ರದಾಯದ ಪ್ರಕಾರ ಅಂಡೆ ಒಲೆನೂ ಮಾಡಿಸಿದ್ದೀನಿ.
ಹ್ಮ್ ಹ್ಮ್
ಸೋಲಾರ್ ಇಲ್ಲದೆ ಇದ್ದಾಗ ಅಂಡೆ ಒಲೆಗೆ ಹಾಕತ್ತಾರೆ.
ಹ್ಮ್
ಅಂಡೆ ಒಲೆಗೆ ಸೌದೆ ನೆಂದು ಇಲ್ಲೂ ನೀರಿಲ್ಲ ಅಂದಾಗ ಗೀಜರ್ ಇದೆ, ಎಲ್ಲ ಇದೆ ಮನೇಲಿ.
ಹ್ಮ್ ಹ್ಮ್
ಸೇಫ್ಟಿಯಾಗಿ ಖುಷಿಯಾಗಿ ಇಟ್ಕೊಂಡಿದ್ದೀನಿ.
ಹ್ಮ್
ನಮ್ಮ bangalore ಲ್ಲೇ ಇಟ್ಕೊಂಡು ನೋಡ್ತೀನಿ, ಹಾಯ್ ಮಾಡ್ತಾರೆ, ಬಿಗ್ ಬಾಸ್ ಥರ ಹಾಯ್ ಅಂತಾರೆ ಕ್ಯಾಮ್ರಾ ಮುಂದೆ ಬಂದು ನಮ್ಮಮ್ಮ, ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸುಮ್ಮನೆ ಈ ಒಳಗಡೆ ಐತಲ್ಲ ನಮ್ಮಮ್ಮ.
ಹ್ಮ್ ಹ್ಮ್ ಹ್ಮ್
ನಾನು ಬೆಳಗ್ಗೆ ಎದ್ದ ತಕ್ಷಣ 10ರಿಂದ 11 ಗಂಟೆ ಒಂದು ಸತಿ ನೋಡ್ಬಿಡ್ತೀನಿ ಅವ್ರು.
ಹ್ಮ್
ನಮ್ಮ ಅಜ್ಜಿ ಬೆಂಗಳೂರಲ್ಲಿದೆ, ನಮ್ಮ ಹೆಂಡತಿ ನಮ್ಮ ಅಜ್ಜಿ ನೋಡಿ ನೋಡಿ ಸರ್
ಇಲ್ಲೇ ಕ್ಯಾಮ್ರಾದ ಎಷ್ಟು ದೂರದಲ್ಲಿದ್ರು, ಶೂಟಿಂಗ್ ಅಲ್ಲಿ ಇರ್ಲಿ, ಮನೆ ಇರ್ಲಿ.
ಇಲ್ಲೇ. ಆಮೇಲೆ ಒಂದೊಂದ್ಸತಿ ನಮ್ಮಲ್ಲಿ ಹಳ್ಳಿ ಅಲ್ವಾ, ನಮ್ಮ ಅಜ್ಜಿಗೆ ಹುಷಾರಿರಲ್ಲ, ಅಸ್ತಮ ಇದೆ.
ಹಾ ಹ್ಮ್ ಹ್ಮ್
ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂದಾಗ ನಮ್ಮ ತಾಯಿಗೆ ಗೊತ್ತಾಗಲ್ಲ ಪಾಪ, ಜಾಸ್ತಿ ಹುಷಾರಿಲ್ಲ ನಡುಗ್ತೈತೆ ಅನ್ನತ್ತೆ.
ಓಕೆ.
ನಾನು ಕ್ಯಾಮ್ರಾದಲ್ಲೇ ನೋಡ್ಕೊಂಡು ಡಿಸೈಡ್ ಆಗ್ಬಿಡ್ತೀನಿ ಸೀರಿಯಸ್ ಆಗೈತೆ ಇಲ್ಲ ಅಂತ.
ಹ್ಮ್ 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 ಹ್ಮ್
ಎಲ್ಲ ಮಾತಾಡೋ ಸತಿ ಹೆಂಗೈತೆ ನೋಡಿ ಎತ್ ಕೂರ್ಸು ಅಂತ ಹೇಳ್ತೀನಿ. ಸೀರಿಯಸ್ ಅಂದ್ರೆ ಈಗ ಅಡ್ಮಿಟ್ ಮಾಡಿದ್ದೇನೆ, ನೆನ್ನೆ ಡಿಸೈಡ್ ಮಾಡಿಸ್ದೆ.
ಓಕೆ.
ಹಂಗೆ ನಾನು ಯಾರು ಸೀರಿಯಸ್ ಆದರೆ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ನಾನು ಹೆಂಡ್ತಿ ನೋಡ್ಕೊತಾಳೆ, ಅಲ್ಲಿ ನೋಡ್ಕೊಂಡ ತಕ್ಷಣ ಮತ್ತೆ ಕರ್ಕೊಂಬಂದು ಇಲ್ಲಿ ಬಿಡ್ತೀನಿ.
ಹ್ಮ್ ಅಷ್ಟು ಅಟ್ಯಾಚ್ ಮಾಡಿ ಸರ್ ನಿಮ್ಮ ತಾಯಿ ಆಗಲಿ ಅಜ್ಜಿ ಆಗಲಿ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಹ್ಮ್ ಅಂದ್ರೆ
ಅಂದರೆ ವಯಸ್ಸಾದರಲ್ಲ ಸರ್, ನಾವು ಅಷ್ಟು ವರ್ಷ ಬದುಕ್ತೀವಿಲ್ವೋ ಗೊತ್ತಿಲ್ಲ.
ಹೌದು ಹೌದು. ಹ್ಮ್
ಆಮೇಲೆ ನಾವು ಅವ್ರಿಗೆ ಏನು ಮಾಡ್ದು ಅನ್ನೋದಕ್ಕಿಂತ ಅವ್ರು ನಮಗೆ ಮಾಡಿರೋ ತ್ಯಾಗ ಬೇರೆ.
ಹ್ಮ್
ಅಂದರೆ 10 ರೂಪಾಯಿ 5 ರೂಪಾಯಿಗೆಲ್ಲ ದುಡಿದು ಗಾರೆ ಕೆಲಸಕ್ಕೆ ಹೋಗಿ ಕೂಲಿ ಕೆಲಸಗಳು ಮಾಡಿ ನಮ್ಮನ್ನು ಸಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮಗ ಏನೇ ತಪ್ಪು ಮಾಡಿ ಏನೇ ಮಾಡಿದ್ರು ಕೂಡ ಅವ್ರು ಅಪ್ಕೊಂಡು ಮುದ್ದಾಡ್ತಾರೆ.
ಹ್ಮ್ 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 ಹೌದು
ಮಗ ಬುದ್ಧಿ ಕಲಿತಾನೆ ಮುಂದಕ್ಕೆ ಅನ್ನೋದು ಒಂದು ಗ್ಯಾರಂಟಿ ಇರುತ್ತೆ ಅವ್ರಿಗೆ.
ಹೌದು.
ಅದು ಇಡೀ ಪ್ರಪಂಚದಲ್ಲಿ ಒಂದು ತಿಳ್ಕೊಳ್ಳಿ ಸರ್, ಯಾರೇ ಒಂದು ಮದುವೆ ಆಗಲಿ, ಇದು ನಾನೇನು ಕವನ ವೇದಾಂತ ನಾನು ಹೇಳ್ತಿಲ್ಲ, ಇರೋ ಫ್ಯಾಕ್ಟ್ ನಾನು ಓಪನ್, ನಾನು ಡೈರೆಕ್ಟ್.
ಹ್ಮ್ ಇರೋ ಫ್ಯಾಕ್ಟ್. ಹ್ಮ್
ಇಡೀ ಕರ್ನಾಟಕದಲ್ಲಿ ಏನಾರ ಜಗಳಾಡ್ದಾಗ ಏನಾರ ಬೈದಾಗ ಹೆಂಡ್ತಿ ಮನೆ ಬಿಟ್ಟು ಹೋಗ್ಬೋದು, ಆದರೆ ತಂದೆ ತಾಯಿ ಏನೇ ಜಗಳಾಡಿದ್ರು ಮನೆ ಬಿಟ್ಟು ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ನಾವೇ ಕಳಿಸಿ ಆಶ್ರಮಕ್ಕೆ ಕಳಿಸ್ಬೇಕು ಹೊರತು ಅವರು ಹೋಗಲ್ಲ.
ಹ್ಮ್ ಹ್ಮ್ <laughs> ಹೌದು ಹೌದು.
ಇದು ಸತ್ಯ, ಇದು ಸತ್ಯ, ಕರೆಕ್ಟ್ ಅಲ್ವಾ? ನೀವೆಲ್ಲರೂ ನೋಡಿ, ಮನೆ ಹೆಂಡ್ತಿ ಬೇಕಾದ್ರೆ ಜಗಳಾಡಿ ಬೆಟ್ಟ ತುಂಬ್ಕೊಂಡು ಹೋಗ್ಬೋದು ಅಷ್ಟೇ, ಆದರೆ ತಾಯಿ ತಂದೆ ಯಾವತ್ತೂ ಮನೆ ಬಿಟ್ಟು ಹೋಗಲ್ಲ.
ಹ್ಮ್ ಹ್ಮ್
ನನ್ನ ಮಗನೇ ಬೇಕು ಅಂತಾರೆ, ಅದು ಏನಾರ ಅಲ್ಲಿ.
ಹೌದು ಹೌದು.
ಇನ್ನು ಮಗನೇ ಅಲ್ಕ ಬುದ್ಧಿ ಯಾರ್ಯಾರ ಮಾತನ್ನ ಕಟ್ಕೊಂಡು ಬೇಕಾದ್ರೆ ಆಶ್ರಮಕ್ಕೆ ಹಾಕ್ಬೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ರೆ ಅವರಂತೂ ನಮ್ಮನ್ನು ಬಿಟ್ಕೊಡಲ್ಲ.
ಹ್ಮ್
ಜೀವ ಯಾವತ್ತಿದ್ರು ಕೂಡ ತಂದೆ ತಾಯಿಗೆ ಜಾಸ್ತಿ 1% ಇರಬೇಕು, ಹೆಂಡತಿ ಮಕ್ಳಿಗೂ ಇರಬೇಕು.
ಹ್ಮ್ ಹೌದು
ಅವ್ರೇನು ಪಾಪ ಅವ್ರನ್ನ ಮನೆ ಬಿಟ್ಟು ಎಲ್ಲರನ್ನೂ ಬಂದಿರ್ತಾರೆ, ನಮ್ಮ ನಂಬಿ ನಂಬಿ ಹೆಂಗೆ ಬಂದಿರ್ತಾರೆ ಅದ್ರ ತಕ್ಕನಾಗ ಹೆಂಗಿರ್ಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕು.
ಹೌದು ಹೌದು ಹೌದು. ಹ್ಮ್
ಅದ್ರ ಡಬಲ್ ಪ್ರೀತಿ ಇವ್ರಿಗೂ ಕೊಡಬೇಕು, ಅವ್ರನ್ನೂ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಇರ್ಬೇಕು.
ಹ್ಮ್ ಹೌದು ಸರ್. ಈಗ ಅಮ್ಮ ಅಷ್ಟು ಇಷ್ಟಪಡ್ತಾರೆ, ಯಾಕಂದ್ರೆ ನಿಮಗೂ ಅಷ್ಟು ಇಷ್ಟ ಇದೆ, ಅಜ್ಜಿ ಅಷ್ಟು ಇಷ್ಟಪಡ್ತಾರೆ.
ಇಬ್ರಿಗೂ ಓದ ಬರಹ ಗೊತ್ತಿಲ್ಲ, ಒಂದನೇ ಕ್ಲಾಸು ಓದಿಲ್ಲ ಅವರು.
ಹ್ಮ್ ಹ್ಮ್ ಸರ್, ಈಗ cinema ಗೆ ಹೋಗಿದ್ರಿ, ಫಸ್ಟ್ ಹೆಸರು ಮಾಡಿದ್ರಿ, ಸಾಧನೆ ಮಾಡಿದ್ರಿ ಅಂದ್ರೆ ಅವಾಗ ಅಮ್ಮಗೆಲ್ಲ ಇಷ್ಟ ಇತ್ತ?
ಹ್ಞೂ ಸರ್, ಪಾಪ ಅಂದರೆ ಹಳ್ಳಿ ಕಡೆ ನಿಮಗೆ ಗೊತ್ತಲ್ಲ, ಅವ್ರಿಗೆ ಏನೇ ಒಂದಾದ್ರೂ ಹೌದಾ ಹೋಗ್ಯಾನಂತ ಟಿವಿಗೆ ಬಂದ ಟಿವಿಲಿ ಇಷ್ಟೇ, ಆ ಆಶ್ಚರ್ಯ ಇರಲ್ಲ.
ಹ್ಮ್ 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 ಹ್ಮ್
ನೀವು ಎಜುಕೇಟೆಡ್ ಆದಾಗ ಏನಾಗುತ್ತೆ, ಅಯ್ಯೋ ನನ್ನ ಮಗ ಹೆಂಗ್ ಮಾಡ್ದ ಗೊತ್ತಾ, ಮೊನ್ನೆ ಇವ್ರಿಗೆ ಟಾಂಗ್ ಕೊಟ್ಟ, is ಅನ್ಕಾಲ್ this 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 ಅಂತ ಅಂದ್ಬಿಡ್ತಾರೆ.
<laughs>
ಪಾಪ ಇವ್ ಗೊತ್ತಾಗಲ್ಲ, ಯಾರು ನಿಮ್ಮ ಮಗ ಮನೆ ಟಿವಿಲಿ ಬಂದದ ಏನಂತ ಮಾತಾಡ್ತದ ಅಂತ ಹಿಂಗಂತಾರ ಹೊರ್ತು.
ಹ್ಮ್ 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 ಇಷ್ಟೇ.
ಪಾಪ ಜಾಸ್ತಿ ರಿಯಾಕ್ಷನ್ ಅಲ್ಲಿ ಎಲ್ಲ.
ಜಾಸ್ತಿ ರಿಯಾಕ್ಷನ್ ಇರಲ್ಲ. ಹ್ಮ್
ಈ ಒಂದು ರೇಷನ್ ಕಾರ್ಡ್ ಒಂದು ಅಕ್ಕಿ ತರಕ್ ಹೋದ್ರೆ ಪಾಪ ಅಲ್ಲಿ ಹೆಬ್ಬೆಟ್ಟು ಸೌದಿದ್ರೆ ಒಂದ್ಸತಿ ಬರಲ್ಲ ಹೆಬ್ಬೆಟ್ಟು.
ಹ್ಮ್ ಹೌದು ಹೌದೌದು.
ನಾನು ಒಂದ್ಸತಿ ಕೊಟ್ಟು ಬರ್ಬೇಕು ತಿಂಗಳಿಗೆ ಒಂದ್ಸತಿ.
ಹ್ಮ್ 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 ಹ್ಮ್
ನಾನು ಬರೋದು 2,000 ರೂಪಾಯಿಲಿ, 2,500 ರೂಪಾಯಿಲಿ 2 ಚೀಲ ಅಕ್ಕಿ ಬರ್ತದೆ. ಅಲ್ಲಿ ಕೊಡೋದು 50 ಕೆಜಿ ಅಕ್ಕಿ. ನಾನು ಯಾಕೆ ಬರಬೇಕು? ಕಾರಣ ನಮ್ಮ ಸಂಪ್ರದಾಯ, ಸೊಸೈಟಿ ಅಕ್ಕಿ ಬೇಕೇ ಬೇಕು ನಮಗೆ. ಅದು ನಿಜವೂ ಹೇಳ, ನಮ್ಗೆ ಈ ಅಕ್ಕಿಗಿಂತ ನಾವು ಸೊಸೈಟಿ ಅಕ್ಕಿಲಿ ತುಂಬ ಪ್ರೋಟೀನ್.
ಹೌದಾ?
ಯಾರು ಏನು ಬೇಕಾದ್ರೂ ಹೇಳಿ, ನಾವು ಅದನ್ನು ತಿಂತೀವಿ, ಚಿತ್ರಾನ್ನಕ್ಕೆಲ್ಲ ಬಳಸ್ತಾರೆ.
ಹ್ಮ್ ಹ್ಮ್ ಓಕೆ.
ಆದರೆ ದೋಸೆ, ಇಡ್ಲಿ, ಒಂದೊಂದ್ಸತಿ ಅನ್ನ ಸಾಂಬಾರಿಗೆಲ್ಲ ನಾವು ಸೊಸೈಟಿ ಅಕ್ಕಿನೇ ನಮ್ಮಲ್ಲಿ ಇವತ್ತಿನ ಈಗಲಿದೆ.
ಹ್ಮ್ ಈಗಲೂ ಅದೇ. ಹಾಂ ಓಕೆ.
ನಮ್ಮಲ್ಲಿ ಅನ್ನ ಇರೋದು ಅದೇ ಹೋಗಿ ಒಂದಿಷ್ಟು ಅನ್ನ ಉಳಿದಿದ್ದು ಬೆಳಗ್ಗೆ ಮೀನಿಗೆ ಹಾಕಿದ್ದೀನಿ.
ಹಾಂ, ಅಂದ್ರೆ ಅದೇ ಇಷ್ಟ.
ಅದೇ ಇಷ್ಟ.
ಓಕೆ
ಆಮೇಲೆ ನಮ್ಗೆ ಏನಂದ್ರೆ ಅವತ್ತಿಂದ ರೂಢಿಯಾಗಿದ್ದೀವಲ್ವ.
ಸರ್, ಮನೋರ್ಗೆ ಮಾಂಸ ಪ್ರಿಯರ ಮನೋರು?
ಓಯೋಯೋ ಸಿಕ್ಕಾಪಟ್ಟೆ.
ಹಾಂ, ಏನಿಷ್ಟ ಸರ್?
ನಾನು ಒಂದು ದಿವಸ 365 ದಿನನೂ ತಿಂತೀನಿ.
ಹಾಂ
ಎಲ್ಲಾರ ಪ್ರಪಂಚದಲ್ಲಿ ಏನಾರ ಕರ್ನಾಟಕದಲ್ಲಿ ಕೋಳಿ ಅಂಗಡಿ ಏನಾರ ಬಾಗ್ಲಾಗ್ತು ಅಂದರೆ ಕೊನೆ ಪಕ್ಷ ಯೂಟ್ಯೂಬಲ್ಲಿ ಕೋಳಿ ಚಿತ್ರಾನ್ನ ನೋಡಿ ಖುಷಿ ಪಡ್ತೀನಿ.
ಹಾಂ ಹಾಂ ಹೆಜ್ಜೆ ಮಾಡ್ಕೊಳ್ಳೋದು.
ಸಂಜೆ ಬಿಡು ತಿಂದೆ ಅಂತ.
ಹಾಂ, ಏನು ಇಷ್ಟ ಸರ್ ನಿಮಗೆ?
ಸರಿ ಸರ್, ಎಲ್ಲ ತಿಂತೀನಿ. ಬಟ್ ಜಿಮ್ಮಿಗೆ ಹೋಗಕ್ಕೆ ಹಿಡಿದ್ಮೇಲೆ ಸ್ವಲ್ಪ ಈ ಗ್ರಿಲ್ಲು ಇವು ತಿನ್ನಕ್ಕೆ ಸ್ಟಾರ್ಟ್ ಆಗಿದ್ದೀನಿ.
ಅವಾಯ್ಡ್. ಹ್ಞೂ ಓಕೆ.
ನಾವೆಲ್ಲ ಮುಂಚೆ ಯಾವ ಥರದ್ದು ಏನಿರಲಿಲ್ಲ.
ಹಾಂ
ವಾರಕ್ಕೆ ಮಂಗಳವಾರ ನಾವು ಕೋಳಿ ಒಪ್ಸ್ಬಿಡ್ತೀವಿ ದೇವರಿಗೆ. ಒಂದು 3 ಕಲ್ಲು ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ದೇವರಿಗೆ ಒಂದು ಕೋಳಿ ಕೂದು ಇಲ್ಲೇ ಸೈಗರಿ ಹಾಕ್ಕೊಂಡು ಸೀಕೊಂಡು ಅಡುಗೆ ಮಾಡ್ಕೊಂತೀವಿ.
ಹಾಂ ಇಲ್ಲೇ. ಹಾಂ
ಇತ್ತೀಚೆಗೆಲ್ಲ ಏನಾಗ್ಬಿಡುತ್ತೆ, ಸೋಕಿಗಳೆಲ್ಲ ಕೋಳಿ ಅಂಗಡಿಗೆ ಹೋಗಿ ಮಾಡ್ಕೊಂಬಿಡೋದು, ಅಲ್ಲೇ ಕಟ್ ಮಾಡ್ಕೊಂಬಿಡೋದು, ಇಲ್ಲೇ ದೇವ್ರ ಗುಡಿಗೆ ಒಂದು ಬಟ್ಟೆಲಿ ಪೂಜೆ ಮಾಡ್ಬಿಡೋದು, ಈ ಥರದ್ದೆಲ್ಲ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಎಲ್ಲ ಭಯಂಕರ ನಾವು ದೇವ್ರ ಪದ್ಧತಿಗಳು, ಕೋಳಿ ಒಪ್ಸೋದು ಒಂದು ಜೋಡಿ ಕೋಳಿ ಒಂದು 3 ಕಲ್ಲು ಇಟ್ಬಿಟ್ಟು ಪೂಜೆ ಮಾಡಿ ಒಂದು ಕುಂಕುಮ ಹಚ್ಬಿಟ್ಟು ಅದ್ರ ಮುಂದೆ ಒಂದು ಸ್ವಲ್ಪ ಕೋಳಿ ಕೂದು ರಕ್ತ ಎಲ್ಲ ಅದ್ರ ಮೇಲೆ ಸುರಿಸಿ ನೀಟಾಗಿ ಅದನ್ನೆಲ್ಲ ಸೊಯಗರಿ ಹಾಕ್ಸೋದು, ಬಿಸಿನೀರಲ್ಲೆಲ್ಲ ಪುಕ್ಕ ಎಲ್ಲ ತರದು ನೀಟಾಗಿ ಸೀದು ಅದೆಲ್ಲ ನೀಟಾಗಿ ಇದು ಮಾಡ್ತಿದ್ವಿ.
ಅಂದ್ರೆ ದೇವರ ಪದ್ಧತಿಗಳು ಅವೆಲ್ಲ ಆಚರಣೆಗಳು. ಹ್ಞೂ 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 ಹಾಂ, ಅದೇ ಎಲ್ಲ ಕೋಳಿಗಳೆಲ್ಲ ಕ್ಲೀನ್ ಮಾಡಕ್ ಬರುತ್ತೆ ನಿಮಗೆ?
ಕ್ಲೀನ್ ಮಾಡ್ತೀನಿ, ನೀಟಾಗಿ ಕಟ್ ಮಾಡಿ ಹಾಕ್ತೀನಿ.
ಹಾಂ ಓ, ಇದು ಮರಿಗಳದೆಲ್ಲ?
ಅವೆಲ್ಲ ಸುಲಿತೀನಿ, ಅವೆಲ್ಲ ನೀಟಾಗಿ ಸ್ಕಿನ್ನ ಕ್ಲೀನಾಗಿ ಚರ್ಮ ತೆಗೆದು ಸುಲಿದು ಕಳ್ಳು ಬೋಟಿ ಎಲ್ಲ ತೆಗೆದು ನೀಟಾಗಿ ರೆಡಿ ಮಾಡ್ತೀನಿ, ಕಟ್ ಮಾಡ್ತೀನಿ ಸರ್.
ಹಾಂ, ಅಂದ್ರೆ ಪಕ್ಕಾ ಹಳ್ಳಿಗಾಡಿನ ಹುಡುಗ.
Perfect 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 ಸರ್.
ಹ್ಞೂ, ಏನ್ ಹಂಗೆ ಹಿಂಗೆ ಇದು ಮಾಡಂಗಿಲ್ಲ.
ಎಲ್ಲ ನಿಮಗೆ ಕೋಳಿ ಕ್ಲೀನ್ ಮಾಡ್ಬೇಕಾ, ಕೋಳಿ ಸಾಕ್ಬೇಕಾ, ಕುರಿಗೆ ಏನಾರ ಇಂಜೆಕ್ಷನ್ ಮಾಡ್ಬೇಕಾ, ಕುರಿಗೆ ಮೇವು ರೆಡಿ ಮಾಡ್ಬೇಕಾ, ಇನ್ನು ಏನು ಬೇಕು ಹೇಳಿ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮ ಜಮೀನಲ್ಲಿ ಈಗ ಹಸುಗಳಿಗೆ ಏನು ಪ್ರಾಬ್ಲಮ್ ಆದರೆ ಕೊಡಿ ಬಿಡಿ ಕೊಡಿ, ಹಿಂಗೆ ಕುತ್ಕೊಂಡೆ ಮಾತಾಡೋಣ ಸರ್.
ಹ್ಞೂ ಏಯ್ ಅಮ್ಮ ಬಂದ್ರು. ಹ್ಞೂ, ಅಯ್ಯೋ ಪಾಪ ಅವ್ರಿಗೆ ಅಮ್ಮ ತುಂಬಾ ತೊಂದರೆ ಆಗಿ ಪಡ್ಕೊಂಡಿದ್ರೆ. ಹಾ
ಚಪ್ಪಲ್ ಹಾಕಿ ಒಂದೇ ಸರಿ.
ಅಮ್ಮ, ಇವತ್ತು ಮನೋರ್ ಇಂಟರ್ವ್ಯೂ ಮಾಡ್ತಿದ್ದೀವಿ, ಬೆಂಗಳೂರಿಂದ ಬಂದಿದ್ದೀವಿ. ಎಷ್ಟು ಖುಷಿ ಇದೆ ನಿಮಗೆ?
ಸಖತ್ ಖುಷಿ ಇದೆ.
ಮತ್ತೆ ಇನ್ನೊಂದೇನಂತಂದ್ರೆ ಮನೋರ್ ತುಂಬಾ ಸಿಂಪಲ್, ತುಂಬಾ ಇದು, ಮತ್ತೆ ಈ ಕೃಷಿ ಅಂದ್ರೆ ತುಂಬಾ ಇಷ್ಟಪಡ್ತಾರೆ. ನೀವು ಮಗನಾಗಿ ಅಂದ್ರೆ ನಿಮ್ ಮಗನ ಎಷ್ಟು ಇಷ್ಟಪಡ್ತೀರಿ ಈ ಅಂದ್ರೆ? ಯಾಕಂದ್ರೆ ಇವತ್ತಿನ ಹುಡುಗರು ಕೈ ಸಿಗೋದೇ ಹೆಚ್ಚು.
ಹೌದೌದು,
ಕೈ ಹುಡುಗರು ಬಂದಾದ್ಮೇಲೆ ಅದರಲ್ಲೂ ಸಿಟಿಗೆ ಕಲ್ಚರ್ ಬಿದ್ಬಿಟ್ರು ಅಂತಂದ್ರೆ ಕೈಗೆ ಸಿಗಲ್ಲ. ಅಂತದ್ರಲ್ಲಿ ವಾರ ಸಿಕ್ಕದಾಗ ಓಡ್ ಬರ್ಬಿಡ್ತಾರಲ್ಲ, ನಿಮ್ಗೆ ಎಷ್ಟು ಖುಷಿ ತರುತ್ತೆ?
ಸಖತ್ ಖುಷಿ ಇರುತ್ತೆ ಸರ್. ಹೌದು.
ಏನ್ ಅಂದ್ರೆ ಇವಾಗ ಸಿನಿಮಾಗಳೆಲ್ಲ ಆಕ್ಟ್ ಮಾಡ್ತಾರೆ, ಸಿನಿಮಾಗಳ ತುಂಬಾ ಸಾಧನೆ ಮಾಡ್ಬಿಟ್ರು, ಇಡೀ ಕರ್ನಾಟಕ ಅವ್ರನ್ನ ಮೆಚ್ಚುಗೆ ಪಡೆದಿದ್ದಾರೆ, ಮನೆ ಮಾತಾಗ್ಬಿಟ್ರು ಮನು ಅವರು. ನಿಮ್ಗೆ ತಾಯಿಯಾಗಿ ಎಷ್ಟು ಏನ್ ಹೇಳಕ್ ಇಷ್ಟಪಡ್ತೀರಿ ಇದಕ್ಕೆ?
ಚೆನ್ನಾಗಿರ್ಲಿ ಅಂತ ನಾವು ಇಷ್ಟಪಡ್ತೀವಿ ಮುಂದಕ್ಕೆ.
ಹ್ಮ್.
ನಾವು ಜಾಸ್ತಿ ಮಾತಾಡಕ್ ಬರಲ್ಲ.
ಜಾಸ್ತಿ ಮಾತಾಡಲ್ಲ.
ಇಲ್ಲ. ಆಮೇಲೆ ಏನ್ ಗೊತ್ತಾ, ನಮ್ಮ ತಾಯಿದು ಅನ್ಸಿಯಮ್ಮ ಅಂತ ಇದ್ರ ಹೆಸರು.
ಹ್ಮ್ ಹ್ಮ್ ಹ್ಮ್
ಪಾಪ ನಮ್ಮ ಅಮ್ಮಗೆ ಇವತ್ತು ಹೆಂಗೆ ಅಂದ್ರೆ, ನಮ್ಮ ಹಾಸನದಲ್ಲಿ ಎಲ್ಲಾರ ಬಿಟ್ರು ಕೂಡ ನಮ್ಮ ಅಮ್ಮ ನಮ್ಮ ಮನೆಗೆ ಬರಕ್ ಗೊತ್ತಾಗಲ್ಲ, ಅಷ್ಟು ಇನ್ನೋಸೆಂಟು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಹಂಗೆ ಇಟ್ಕೊಂಡಿದೀವಿ, ಯಾವ ತರ ಕೇಳಿ ಕಣ್ಣೀರ್ ಹಾಕ್ಸಿದ್ದೀನಿ ಏನಾರು ಅಂದಿದ್ದೀನಿ ಅಂತ
ಅವ್ರು ಕುಡಿಯಲ್ವಾ?
ಕುಡಿತಾರೆ ಕುಡಿತಾರೆ.
ಕೊಡಿದ್ದಾರೆ. ಆಮೇಲೆ ಇನ್ನೊಂದು ಗೊತ್ತಾ ಸರ್, ವಾರಕ್ಕೊಂದ್ಸತಿ 15 ದಿವಸಕ್ಕೊಂದ್ಸತಿ ಏನಕ್ಕ ಬೆಣ್ಣೆ ಆಗ್ಲಿ ತುಪ್ಪ ಖಾಲಿ ಆಗಂಗಿಲ್ಲ ನಮ್ಮಲ್ಲಿ.
ಹಾ ಹಾ
ನಮ್ಮ ಅಮ್ಮಂಗೆ ನಮ್ಮ ತಾಯಿ ಇಬ್ರು ತುಪ್ಪ ಚೆನ್ನಾಗಿ ತಿನ್ಬೇಕು.
ಹಾ ಓಕೆ. ಹ್ಮ್
ಡ್ರೈ ಫ್ರೂಟ್ಸ್ ಏನಂತ ತಂದ್ಕೊಡ್ತೀನಿ ಕೇಳಿ, ಏನಂತ ತಿನ್ನಾಗ
<laughs>
ದ್ರಾಕ್ಷಿ, ಗೋಡಂಬಿ.
ಅವೆಲ್ಲ ತಂದ್ಕೊಟ್ಟಿರ್ತೀನಿ. ವಾರಕ್ಕೆ ಅದು 15 ದಿವಸಕ್ಕೆ ಒಂದೊಂದು ಕೆಜಿ ಕೊಟ್ಟೋಗ್ತೀನಿ ಸರ್.
ಹ್ಮ್
ಡೈಲಿ ನೆನಾಕ್ಬಿಟ್ಟು ತಿನ್ಕೋತಾರೆ, ನಾನು ಆರೋಗ್ಯವಾಗಿರಿ ಅಂತ.
ಹ್ಮ್ ಹ್ಮ್. ಒಟ್ಟಲ್ಲಿ ಎತ್ತವರು ಖುಷಿಯಿಂದ ಇದ್ರೆ ನೀವೆಲ್ಲ ಇದ್ರು.
ಅವ್ರ ಖುಷಿಯಾಗಿದ್ರೆ ನಾವೆಲ್ಲ ಸರ್, ಯಾರ ಆಶೀರ್ವಾದನೂ ಬೇಕಾಗಿಲ್ಲ ಸರ್, ಹೇಳ ಓಪನ್ ಆಗಿ, ಯಾರ ಆಶೀರ್ವಾದನೂ ನಮ್ಗೆ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಅವೆಲ್ಲ ಮುಖವಾಡದ ಬದುಕು.
ಹ್ಮ್.
ತಂದೆ ತಾಯಿ ಆಶೀರ್ವಾದ ಇದ್ರೆ ಇಡೀ ನೀವು ಇಡೀ ಕರ್ನಾಟಕನೇ ಗೆಲ್ತೀರ, ಇದು ಸರ್.